ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಇನ್ನುಳಿದ ಇಲಾಖೆಯ ಎಲ್ಲ ಸಿಬ್ಬಂದಿಗಳೇ ಹಾಗೂ ವಿಜಯಪುರ ನಗರದ ಎಲ್ಲ ನಾಗರಿಕರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಎಸ್ ಪಿ ಅವರು ಹೇಳಿದ ಹಾಗೆ ರಾಜ್ಯಾದ್ಯಂತ ಇವತ್ತು ಏಕಕಾಲಕ್ಕೆ ಇದನ್ನ fitness for all and drug free Karnataka ಅಂತ ಹೇಳಿ ಪೊಲೀಸ್ ಇಲಾಖೆಯಿಂದ ಈ ಒಂದು ಐದು ಕಿಲೋಮೀಟರ್ ಮ್ಯಾರಥಾನ್ ಅನ್ನ ಎಲ್ಲ ನಗರಗಳಲ್ಲಿ ಹಮ್ಮಿಕೊಂಡಾಗಿದೆ. ತಮ್ಗೆ ಗೊತ್ತಿದೆ, ಇದು ಬಹಳ ಮಹತ್ವದ ಕಾರ್ಯಕ್ರಮ. ಒಂದನೇದಾಗಿ ಪೊಲೀಸ್ ಸಿಬ್ಬಂದಿ ಯಾವಾಗ ಕೆಲಸಕ್ಕೆ ಸೇರ್ತಾರೆ, ಅವ್ರು ಬಹಳ ಫಿಟ್ ಆಗಿರ್ತಾರೆ. ಮುಂದೆ ಆ ಫಿಟ್ನೆಸ್ ಲೆವೆಲ್ಸ್ ಕಂಟಿನ್ಯೂ ಆಗುದಿಲ್ಲ, ಯಾಕಂದ್ರೆ ಅವ್ರ ಸಮಯ ಸಿಕ್ಕುದಿಲ್ಲ. ಬೆಳಗ್ಗೆ ಒಂದು ಗಂಟೆ ಕಾಲ ಅವರು ಎಕ್ಸರ್ಸೈಸ್ ಮಾಡಿ ಅಥವಾ ರನ್ನಿಂಗ್ ಮಾಡಿ, ಜಿಮ್ ಮಾಡಿ ಸರಿಯಾಗಿ ತಮ್ಮ ಫಿಟ್ನೆಸ್ ಲೆವೆಲ್ ಕಾಪಾಡ್ಕೊಳ್ಳೋಕೆ ಆಗೋದಿಲ್ಲ. ಹೀಗಾಗಿ ಬಹಳಷ್ಟು ಕಡೆ ನಾವು ನೋಡ್ತೀವಿ, ಇವತ್ತು ಪೊಲೀಸ್ ಸಿಬ್ಬಂದಿ ಇವತ್ತು ದಿವಸ ಅವರಲ್ಲಿ ಫಿಟ್ನೆಸ್ ಇರೋದಿಲ್ಲ ಮತ್ತು ಅವರು ಆರೋಗ್ಯವಂತರಾಗಿ ಉಳಿಲಕ್ಕಾಗೋದಿಲ್ಲ. ಹೀಗಾಗಿ ಒಂದು ಬಹಳ ಮಹತ್ವದ ಕಾರ್ಯಕ್ರಮ ಫಿಟ್ನೆಸ್ ಫಾರ್ ಆಲ್ ವಿಶೇಷವಾಗಿ ಪೊಲೀಸರಲ್ಲಿ ಒಂದು ದಿವಸ ಇರಬೇಕು. ಆ ದಿಶೆಯಿಂದ ಈ ಕಾರ್ಯಕ್ರಮಗಳನ್ನ ಈ ಕಾರ್ಯಕ್ರಮವನ್ನ ಸರ್ಕಾರ ಹಮ್ಮಿಕೊಂಡಿದೆ. ಆ ಜೊತೆಗೆ ಇನ್ನೊಂದು ಬಹಳ ಅತ್ಯಂತ ಮಹತ್ತರವಾದಂತಹ ಒಂದು ಉದ್ದೇಶ, ಡ್ರಗ್ಸ್ ಫ್ರೀ ಕರ್ನಾಟಕ. ಈಗ ನಾವು ನೋಡ್ತಾ ಇದ್ದೀವಿ, ಡ್ರಗ್ಸ್ ವ್ಯಾಪಕವಾಗಿ ಒಂದು ದಿವಸ ಶಾಲಾ ಕಾಲೇಜುಗಳಲ್ಲಿ ಕೂಡ ಹಬ್ಬುವಂತ ಒಂದು ಪ್ರಸಂಗಗಳು ನಮ್ಮ ಮುಂದಿದ್ದಾವೆ. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಹೇಳ್ತಾರೆ, ಮಕ್ಕಳಿಗೆ ಚಾಕ್ಲೇಟ್ ನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ತಾರೆ ಅಂತ. ಅಂದ್ರೆ ಅವ್ರಿಗೆ ಅದರ ರೂಢಿ ಬೀಳಬೇಕು, ಆ ಚಾಕ್ಲೇಟ್ ಅನ್ನು ತಿನ್ಲಿಕ್ಕೆ ಅವ್ರಿಗೆ ಮತ್ತೆ ಸೆಳಿಬೇಕು ಅನ್ನೋ ಒಂದು ದುರುದ್ದೇಶದಿಂದ ಒಂದು ಕೆಟ್ಟ ವಿಚಾರಗಳನ್ನಿಟ್ಕೊಂಡು ಕೆಲವರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಬಹಳ ನಾವು ಬಹಳ ಜಾಗೃತಿಕರಾಗಬೇಕು, ವಿಶೇಷವಾಗಿ ಮಕ್ಕಳ ವಿಚಾರದಲ್ಲಿ. ಇದು ನಾನು ವಾಸ್ತವ ಸ್ಥಿತಿ ಹೇಳ್ತೀನಿ, ಬೆಂಗಳೂರು ಹತ್ರ ಇದು ಆಗ್ತಾ ಇರುವಂಥದ್ದು. ಒಳ್ಳೆ ಒಳ್ಳೆ ಪ್ರತಿಷ್ಠಿತ ಶಾಲೆಗಳ ಮುಂದೆ ಆ ಮಕ್ಕಳಿಗೆ ಡ್ರಗ್ಸ್ಗೆ ಸೆಳಿಬೇಕು ಅಂತ ತಿಳ್ಕೊಂಡು ವಿವಿಧ ಚಾಕ್ಲೇಟ್ಸ್ನಲ್ಲೆಲ್ಲನೂ ಕೂಡ ಅದನ್ನು ಮಿಕ್ಸ್ ಮಾಡಿ ಇದು ಮಾಡ್ತಾರೆ ಅಂತ ಹೇಳ್ತಾರೆ ಸರ್. ಹೀಗಾಗಿ ತಾವು ಕೂಡ ಪಾಲಕರಿಗೂ ಅಷ್ಟೇ ಜವಾಬ್ದಾರಿ ಇದೆ. ತಾವು ಈ ರೀತಿ ಹೋಗಿ ಯಾವುದೇ ಚಾಕ್ಲೇಟ್ಸ್ ಅನ್ನು ತಗೊಳಕ್ ಹೋಗಬಾರ್ದು. ಆ ಜೊತೆಗೆ ಪೊಲೀಸ್ ಇಲಾಖೆಗೂ ಬಹಳ ಕೆಲಸ ಇದೆ. ಅವ್ರು ಹೋಗಿ ಯಾರು ಈ ಚಾಕ್ಲೇಟ್ಸ್ ಮತ್ತು ಇದನ್ನು ಮಾರಿ ಈ ರೀತಿ ಅವ್ರನ್ನ ಸಿಲುಕಿಸುವಂತ ಪ್ರಯತ್ನ, ಬಲೆ ಬೀಳಿಸುವಂತ ಪ್ರಯತ್ನ ಮಾಡ್ತಾರೆ, ಅವ್ರನ್ನ ಬಂಧಿಸಿ ಉಗ್ರವಾದಂತಹ ಶಿಕ್ಷೆಯನ್ನ ಕೊಡುವ ಮೂಲಕ ಇಂಥ ಕೆಟ್ಟ ಒಂದು ವಿಚಾರಗಳಿಗೆ ಇವತ್ತು ದಿವಸ ನಾವು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವಂತಹ ವಿಚಾರಗಳಿಗೆ ನಾವು ಅವ್ರ ಮೇಲೆ ಕಠಿಣ ಕ್ರಮ ಹಾಕಬೇಕು. ಅವರಿಗೆ ಇನ್ನೊಮ್ಮೆ ಯಾರು ಬೇರೆಯವರು ಈ ಕೆಲಸ ಮಾಡಬಾರ್ದು, ಆ ರೀತಿ ಇವತ್ತು ದಿವಸ ಶಿಕ್ಷೆಗಳನ್ನ ಕೊಡುವಂತದ್ದಾಗಬೇಕು ಕಾನೂನಿನಲ್ಲಿ. ಹೀಗಾಗಿ ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ತಾವೆಲ್ಲರೂ ಕಾತರರಾಗಿದ್ದೀರಿ. ನಾವು ಮ್ಯಾರಥಾನ್ ಅನ್ನ, ಹಸಿರು ಮ್ಯಾರಥಾನ್ ಅನ್ನು ಮಾಡ್ತೀವಿ. ಇವತ್ತು ಈ ಮ್ಯಾರಥಾನ್ ಆಗಿದೆ. ನಿರಂತರವಾಗಿ ಇವತ್ತು ದಿವಸ ನನ್ನನ್ನು ಒಳಗೊಂಡು ಎಲ್ಲರೂ ನಾವು ಫಿಟ್ನೆಸ್ಗೆ ಹೆಚ್ಚಿಗೆ ಒತ್ತು ಕೊಡ್ಬೇಕು. ನಂದು ಕೂಡ ಈಗ ಒಂದು ಹತ್ತು ಕೆಜಿ ಜಾಸ್ತಿ ಆಗಿದೆ, ಕಡಿಮೆ ಮಾಡಬೇಕಾಗಿದೆ. ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಕಾಲಲ್ಲಿ ಸ್ವಲ್ಪ ಪೇನ್ ಇರೋದ್ರಿಂದ ನಾ ಇನ್ನೂ ಇದು ಮಾಡ್ತಾ ಇಲ್ಲ. ಮತ್ತೆ ವಿಶ್ವಾಸ ಕೊಟ್ಟಿದ್ದೀನಿ, ನೆಕ್ಸ್ಟ್ ಮ್ಯಾರಥಾನ್ದಲ್ಲಿ ನಾನು ಐದು ಕಿಲೋಮೀಟರ್ ನಾನು ರನ್ ಮಾಡ್ತೀನಿ. ಅಂದ್ರೆ ಇದು ಮಾಡಿದ್ದೀನಿ. ಮಾಡ್ತೀನಿ.
ಮಾತನ್ನ ಹೇಳಿದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಮತ್ತು ಇದು ನಿರಂತರವಾಗಿ ನಾನು ಎಸ್ ಪಿ ಅವರಿಗೆ ಹೇಳ್ತೀನಿ, ನೀವು ನಿರಂತರವಾಗಿ ಒಂದು ಗಂಟೆಗಳ ಕಾಲ ನಿಮ್ಮ ಪೊಲೀಸ್ ಸಿಬ್ಬಂದಿಗೆ ಬೆಳಗ್ಗೆ ಆರರಿಂದ ಏಳು ಅಥವಾ ಅದು ಅವ್ರಿಗೆ ಆ, ನೀವು ಈ ಫಿಟ್ನೆಸ್ ಸಲುವಾಗಿ ಅವಕಾಶ ಮಾಡಿಕೊಡ್ಬೇಕು. ಎಲ್ಲಾ ಕಡೆ, ಬರೀ ಬಿಜಾಪುರ ನಗರ ಅಲ್ಲ, ಇಡೀ ಜಿಲ್ಲೆಯಲ್ಲಿ ನೀವು ಈ ಒಂದು ಕಾರ್ಯಕ್ರಮವನ್ನ ಮುಂಚೂಣಿ, ರಾಜ್ಯದಲ್ಲಿ ಒಂದು ಮುಂಚೂಣಿಯಲ್ಲಿರಬೇಕು. ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲಾ ಪೊಲೀಸರಿಗೆ ಒಂದು ಈ ರೀತಿ ಆ, ಅವ್ರಿಗೆ ಫಿಟ್ನೆಸ್ ಸಲುವಾಗಿ ಅವ್ರಿಗೆ ಇದು ಮಾಡುವಂತ ಆಗಿದೆ ಅನ್ನೋದು ಒಂದು ಎಸ್ ಪಿ ಅವರಿಗೆ, ನಿಮಗೆ ಮತ್ತು ಜಿಲ್ಲಾಧಿಕಾರಿಗಳು ನಿಮ್ಗೆ ಕ್ರೆಡಿಟ್ ಬರಬೇಕು. ಆ ರೀತಿ ತಾವು ಕೆಲಸ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಮಾದರಿ ಆಗ್ತಿದೆ ಅಂತ ಸಂದರ್ಭದಲ್ಲಿ ನಾನು ನಾನು ತಮ್ಮಲ್ಲಿ ಎಲ್ಲ ವಿನಂತಿ ಮಾಡ್ಕೊಂಡು ತಾವು ಕೂಡ ಸಹಕರಿಸಬೇಕು ಎಲ್ಲರೂ. ಯಾಕಂದ್ರೆ ಪೊಲೀಸರು ಫಿಟ್ನೆಸ್ ಇರ್ಲಿಕ್ಕಿದ್ರೆ ಕಳ್ಳರು ನಿಮ್ಗೆ ಜಾಸ್ತಿ ಮುಂದೆ ಬರ್ತಾರ. ಏನಾಗ್ಬೇಕಲ್ಲ ಕಳ್ಳರಿಗೆ ನೀವು. ಅದಕ್ಕೆ ಫಿಟ್ನೆಸ್ ಇರಬೇಕು ಅಂತ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೀನಿ. ಇದು ಯಶಸ್ವಿ ಆಗಲಿ, ರನ್ ಯಶಸ್ವಿ ಆಗುವ ಜೊತೆಗೆ ನಿರಂತರವಾಗಿ ಇದು ಪ್ರತಿ ವರ್ಷ ಮತ್ತು ಶಾಶ್ವತವಾಗಿ ಒಂದು ದಿವಸ ಫಿಟ್ನೆಸ್ ಪರೇಡ್ ಅಷ್ಟೇ ಆಗಲಿ ಮತ್ತು ಡ್ರಗ್ ಫ್ರೀ ಕರ್ನಾಟಕ ಆಗಲಿ. ಅದಕ್ಕೆ ಮ- ಪಾಲಕರು ಮತ್ತು ಪೊಲೀಸ್ ಸಿಬ್ಬಂದಿ ಕೂಡಿ ಒಂದು ದಿವಸ ಶಿಕ್ಷಣ ಸಂಸ್ಥೆಗಳು, ಶಾಲಾ ಕಾಲೇಜುಗಳು ಎಲ್ಲರೂ ಪ್ರತಿಯೊಬ್ಬ ನಾಗರಿಕರು ಕೂಡ ಅದರ ಬಗ್ಗೆ ಗಮನವನ್ನು ಹರಿಸಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಮಾನ್ಯ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶ್ರೀ ವಿಠಲ್ ಕಡೂರ್ ಸಾಹೇಬರು, ಮಾನ್ಯ ಶಾಸಕರು ನಾಗಠಾಣ್, ಡಿ ಸಿ ಸರ್ ಅವರು, ಎಸ್ ಪಿ ಸರ್ ಅವರು ಎಲ್ಲರೂ ಜೊತೆ ವ್ಯಸನ ಮುಕ್ತ ಕರ್ನಾಟಕ ಹಾಗೂ ಫಿಟ್ನೆಸ್ ಫಾರ್ ಆಲ್ ಈ ಎರಡು ಥೀಮ್ ಕಡೆ ಹಮ್ಮಿಕೊಂಡಿರುವ ಒಂದು ರನ್ನಿಂಗ್ ಇವೆಂಟ್ಗೆ ಫ್ಲಾಗ್ ಹೋಸ್ಟಿಂಗ್ ಮಾಡುವುದರ ಮುಖಾಂತರ ಚಾಲನೆಗೊಳಿಸ್ತಾ ಇದ್ದಾರೆ. ಮುಖ್ಯ ಕಾನೂನು ಸಂರಕ್ಷಣೆ ಇಡೀ ರಾಜ್ಯ ಕರ್ನಾಟಕ ನಿಂತುಕೊಂಡು ಇಡೀ ದೇಶವನ್ನ ಸ್ವಾಸ್ಥ್ಯದಲ್ಲಿ, ಸಾಮಾಜಿಕ ಸಾಮರಸ್ಯದಲ್ಲಿ, ಕಾನೂನು ಸುವ್ಯವಸ್ಥೆಗೊಳಿಸುವಲ್ಲಿ ನಮ್ಮ ನಡುವಿನ ಸೈನಿಕರು ಪೊಲೀಸರು ಶ್ರಮಿಸ್ತಾ ಇದ್ದಾರೆ. ಇದು ಕರ್ನಾಟಕ ಪೊಲೀಸ್ನ ಇವೆಂಟ್. ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಇಡೀ ದೇಶಕ್ಕೆ ಮಾದರಿ ಕರ್ನಾಟಕ ಪೊಲೀಸ್.